ಮಂಗಳೂರು ಸಿಟಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಸೇರಿ ಎರಡು ಕೊಲೆ ಪ್ರಕರಣ ನಾಲ್ಕು ಅಟೆಂಪ್ಟ್ ಮರ್ಡರ್ ಕೇಸು ಹದಿನೇಳು ರಾಬರಿ ಮತ್ತು ಡೆಕೈಟಿ ಕೇಸು ಒಂದು ಗ್ಯಾಂಗ್ ರಾಬರಿ ಕೇಸು ಇವೆಲ್ಲ ಸೇರಿದಂತೆ ಮೂವತ್ತೊಂದು ಪ್ರಕರಣದಲ್ಲಿ ಆರೋಪಿಯಾದಂಥ ಸಫಾನ್ ಹುಸೇನ್ ಇವರು ಎರಡು ಸಾವಿರದ ಹದಿನೇಳರಲ್ಲಿ ಲೆಫ್ಟಿ ಸಫಾನ್ ಅಂತ ಇವರನ್ನು ಕೊಲೆ ಮಾಡಿ ಪೊಲೀಸರಿಗೆ ಸಿಗದೆ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಸುಮಾರು ಒಂಬತ್ತು ವರ್ಷದ ನಂತರ ಇವ್ರನ್ನ ಅರೆಸ್ಟ್ ಮಾಡಲಾಗಿದೆ ಪೊಲೀಸರಿಂದ ಮೇಲೆ ಆಂಧ್ರಕ್ಕೆ ಹೋಗಿ ಅಲ್ಲಿ ಸಪ್ರೇಟ್ ಐಡೆಂಟಿಟಿಯನ್ನು ತಗೊಂಡು ಅಲ್ಲಿಂದ ಅಬ್ರಾಡ್ ಹೋಗಿ ಸುಮಾರು ದಿವಸ ಅಲ್ಲೇ ಇದ್ದು ಯಾವಾಗಲಾದ್ರೂ ಇಲ್ಲಿ ಬಂದು ಹೋಗ್ತಾ ಇದ್ದ ಈ ಸೌದಿ ಅರೇಬಿಯಾದಲ್ಲಿದ್ದು ಅಲ್ಲಿದ್ದಂತಹ ಮುಸ್ಲಿಂ ಬಿಸ್ನೆಸ್ ಮೆನ್ಗೆ ಮತ್ತು ಬೇರೆಯವರಿಗೆ ಕೂಡ ಥ್ರೆಟ್ನಿಂಗ್ ಮಾಡಿ ಅಲ್ಲಿ ಕೂಡ ಸುಲಿಗೆ ಮಾಡ್ತಿದ್ದ ಅಂತ ಹೇಳಿ ದೂರುಗಳು ಕೂಡ ಇದ್ದಾವೆ ನಮ್ಮ ಡಿ ಸಿ ಪಿ ಲಾಂಡ್ ಅವರ ನೇತೃತ್ವದಲ್ಲಿ ಸಿ ಸಿ ಬಿ ಟೀಮ್ ಇವರನ್ನು ಪತ್ತೆ ಮಾಡೋದರಲ್ಲಿ ಸಕ್ಸಸ್ ಆಗಿದ್ದಾರೆ ನಿನ್ನೆ ಈ ಸಫಾನ್ ಹುಸೇನಿಗೆ ನಮ್ಮ ಸಿ ಸಿ ಬಿ ತಂಡದವರು ಆಂಧ್ರದಿಂದ ಅರೆಸ್ಟ್ ಮಾಡಿ ತೊಗೊಂಡು ಬಂದಿದ್ದಾರೆ ಇವರ ವಿರುದ್ಧ ಇದ್ದಂಥ ಈ ಪ್ರಕರಣಗಳಲ್ಲಿ ಎರಡು ಪ್ರಕರಣಗಳಲ್ಲಿ ಈಗಾಗಲೇ ಶಿಕ್ಷೆ ಆಗಿದೆ ಇವರಿಗೆ ಮುಲ್ಕಿ ಪ್ರವೀಣ್ ಮರ್ಡ್ರ್ ಕೇಸಲ್ಲಿ ಇವರಿಗೆ ಆಲ್ರೆಡಿ ಕನ್ವಿಕ್ಷನ್ ಆಗಿ ಹೈಕೋರ್ಟಲ್ಲಿ ಏಳು ವರ್ಷ ಪನಿಷ್ಮೆಂಟ್ ಆಗಿದೆ ಅದೇ ರೀತಿಯಲ್ಲಿ ಉಡುಪಿ ಡಕೈಟಿ ಕೇಸಲ್ಲಿ ಸಹ ಇವರಿಗೆ ಮೂರು ವರ್ಷ ಕನ್ವಿಕ್ಷನ್ ಆಗಿದೆ ಈ ಕನ್ವಿಕ್ಷನ್ಗೂ ಸಿಗದಂತೆ ಇವರು ಓಡೋಗಿದ್ದರು ಇನ್ನೂ ಇವರ ವಿರುದ್ಧ ಹದಿಮೂರು ಪ್ರಕರಣಗಳು ಪೀಟಿ ಇದ್ದಾವೆ ಅದರಲ್ಲಿ ಐದು ಕೇಸಸ್ ಎಲ್ ಪಿ ಸಿ ಅಂತ ಡಿಕ್ಲೇರ್ ಮಾಡಿದ್ದಾರೆ ಎಲ್ಲ ಪ್ರಕರಣಗಳನ್ನು ಕೂಡ ಓಪನ್ ಮಾಡಲಾಗುವುದು ಅದೇ ರೀತಿ ಇವರು ಬೇರೆ ಸ್ಟೇಟಿಗೆ ಹೋಗಿ ಬೇರೆ ಹೆಸರು ತೊಗೊಂಡು ಹೊಸ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಫೇಕ್ ಪಾಸ್ಪೋರ್ಟ್ ತೊಗೊಂಡಿದ್ದಕ್ಕೆ ಇದಕ್ಕೂ ಕೂಡ ಇನ್ನೊಂದು ಪ್ರಕರಣ ದಾಖಲಿಸ್ತಾ ಇದ್ದೀವಿ ಸೊ ಎಲ್ಲ ಪ್ರಕರಣನೂ ಕೂಡ ತನಿಖೆ ಮಾಡಿ ಟ್ರೈಲಲ್ಲಿ ಇದ್ದಂಥ ಎಲ್ಲ ಪ್ರಕರಣಗಳಲ್ಲಿ ಕೂಡ ಹೊಸದಾಗಿ ಟ್ರೈಲ್ ಕಂಟಿನ್ಯೂ ಮಾಡಿ ಆ್ಯಕ್ಷನ್ ತಗೊಳ್ಳಲಾಗುವುದು ಥ್ಯಾಂಕ್ ಯು ಈ ದೇರ್ಲಕಟ್ಟೆ ಗ್ಯಾಂಗ್ ರೇಪ್ ಕೇಸಲ್ಲಿ ಇವರು ಮೇಯ್ನ್ ಅಕ್ಯೂಸ್ಡ್ ಆಗಿದ್ದರು ಈ ಪ್ರಕರಣ ಗ್ಯಾಂಗ್ರೇಪ್ ಕೇಸಲ್ಲಿ ಇವರು ಅಬ್ಸ್ಕಾಂಡಿಂಗ್ ಆಗಿದ್ದರಿಂದ ಆ ಪ್ರಕರಣದಲ್ಲಿ ಇವರದು ಮಾತ್ರ ಅಬ್ಸ್ಕಾಂಡಿಂಗ್ ಅಂತ ಹೇಳಿ ಉಳಿದವರಿಗೆ ಟ್ರೈಲ್ ನಡೀತಾ ಇದೆ ಆ ಟ್ರಯಲ್ ಕೂಡ ಬಾಕಿ ಜನ ಆರೋಪಿತರಿಗೆ ಕೊನೆ ಹಂತಕ್ಕೆ ಬಂದಿದೆ ಸೊ ಈಗ ಇವರಿಗೆ ಈಗ ಸಿಕ್ಕಿದ್ದರಿಂದ ಮತ್ತೆ ಟ್ರಯಲ್ ಶುರು ಆಗ್ತದೆ ಬಾಕಿ ಅವ್ರದ್ದು ಹಾಗೆ ಕಂಟಿನ್ಯೂ ಆಗ್ತದೆ ಸದ್ಯಕ್ಕೆ ಗೊತ್ತಿದ್ದ ವಿಚಾರ ಪ್ರಕಾರ ಅಲ್ಲಿ ಹೋಗಿ ಕೆಲವು ದಿವಸ ಚಿನ್ನ ಸಕ್ಕ ಸಣ್ಣ ಪುಟ್ಟ ಏನು ಸಿಗ್ತದೆ ಮಾಡಿಕೊಂಡು ಆಮೇಲೆ ಡ್ರೈವರ್ ಆಗಿ ಅಲ್ಲಿ ಕೆಲಸ ಮಾಡ್ಕೊಳ್ತಾ ಅಲ್ಲಿ ಇಲ್ಲಿ ಏನಾರು ಸಮಸ್ಯೆಗಳ ಬಗ್ಗೆ ವಿಷಯಗಳ ಬಗ್ಗೆ ಗೊತ್ತಾದರೆ ಅವ್ರನ್ನ ಕರೆಯೋದು ಸೆಟ್ಲ್ಮೆಂಟ್ ಮಾಡೋದು ಹೆದರಿಸೋದು ಎಂಥದ್ದು ಮಾಡ್ತಿದ್ದಾನಂತ ಗೊತ್ತಾಗಿತ್ತು ಆದರೆ ಏನಂದರೆ ಬೇರೆ ದೇಶ ಇರೋದರಿಂದ ನಮ್ಗೆ ಯಾವುದೇ ದೂರು ಬಂದಿಲ್ಲ ಓರಲ್ ಆಗಿ ಆಗ್ತಾಯಿದೆ ಅಂತ ಹೇಳಿದರು ಕೆಲವ್ರಿಗೆ ತೊಂದರೆ ಆಗ್ತಾಯಿದೆ ಅಂತ ಹೇಳಿದರು ಅದ್ರ ಮೇಲೆ ಆರೋಪಿ ಬಗ್ಗೆ ಹಿಡ್ಕೋಬೇಕಂತ ಹೇಳಿ ಡಿ ಸಿ ಪಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಾಗ ಅವರು ಕೂಡ ಚಾಲೆಂಜ್ ಆಗಿ ತೊಗೊಂಡು ಪತ್ತೆ ಮಾಡಿ ಹಿಡ್ಕೊಂಡು ಬಂದಿದ್ದಾರೆ ಒಂದು ಸಮಯದಲ್ಲಿ ಇವರು ಟಾರ್ಗೆಟ್ ಗ್ಯಾಂಗ್ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ರಂತೆ ಒಟ್ಟಿಗೆ ಇವ್ರ ಮೇಲಿದ್ದಂಥ ಆ ಅಟೆಂಪ್ಟ್ ಮಾಡಿರೋ ಕೇಸಲ್ಲಿ ಟಾರ್ಗೆಟ್ ಇಲಿಯಾಸ್ ಅಂತ ಒಬ್ಬನಿಗೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಕೂಡ ಒಂದು ತ್ರೀ ನಾಟ್ ಸೆವೆನ್ ಇದೆ ಅದು ಕೂಡ ಈಗ ಟ್ರೈಲ್ ಸ್ಟಾರ್ಟ್ ಆಗ್ತದೆ ಇದರೊಟ್ಟಿಗೆ ಕೆಲವರು ಹುಡುಗರು ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟಾರ್ಗೆಟ್ಟು ವಾಪಸ್ ಬರ್ತೀವಿ ತಿರುಗಿ ಬರ್ತೀವಿ ಅಂತ ಪೋಸ್ಟ್ ಹಾಕ್ತಾ ಇದ್ದಾರೆ ಇದರಲ್ಲಿ ಈಗಾಗಲೇ ಮೂರು ಜನರ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಕೂಡ ಮಾಡಿದ್ದೀವಿ ಬಾಕಿ ಜನ ಇದನ್ನು ತಿಳ್ಕೋಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಗನ್ ತೋರಿಸುವಂಥದ್ದು ವೆಪನ್ಸ್ ತೋರಿಸುವಂಥದ್ದು ಮಾಡಿ ಇದ ಏನಾದರೂ ಒಂದು ಗ್ಯಾಂಗನ್ನು ಯಾವುದಾದ್ರೂ ಒಂದು ಗ್ಯಾಂಗನ್ನು ನೀವು ಎಂಕರೇಜ್ ಮಾಡ್ತಾ ಇದ್ದರೆ ಕಷ್ಟ ಆಗ್ತದೆ ಈಗಾಗಲೇ ಟಾರ್ಗೆಟ್ ಗ್ಯಾಂಗ್ ಇವರೇನು ಜೈಲಲ್ಲಿದ್ದು ಒಂದು ಎಕ್ಸ್ಟರ್ಷನ್ ಕೇಸ್ ಮಾಡಿದ್ದಾರೆ ಒಂಬತ್ತು ಜನರ ಮೇಲೆ ಕೋಕಾ ಕೇಸ್ ಮಾಡಲಾಗಿದೆ ಯಾರ್ಯಾರು ಇವರ ವೀಡಿಯೋಗಳು ಅಥವಾ ಫೋಟೋಗಳು ಇಟ್ಕೊಂಡು ಇವರಿಗೆ ಪ್ರಸಾರ ಮಾಡಿ ಪಬ್ಲಿಸಿಟಿ ಕೊಡ್ತಾರೆ ಆಟೋಮ್ಯಾಟಿಕಲಿ ದೇ ವಿಲ್ ಆಲ್ಸೋ ಬಿ ಮೆಂಬರ್ಸ್ ಆಫ್ ದ ಗ್ಯಾಂಗ್ ಸೊ ಗ್ಯಾಂಗ್ ಮೆಂಬರಿಗೆ ಕೂಡ ಕೋಕಾ ಆ್ಯಕ್ಟಲ್ಲಿ ಪನಿಷ್ಮೆಂಟ್ ಇರ್ತದೆ ಜಾಗೃತಿಯಾಗಿ ನೋಡ್ಕೋಬೇಕಂತ ತಿಳಿಸ್ತಾ ಇದ್ದೀವಿ ಎಲ್ಲರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಲೆಫ್ಟಿಸ್ ಆಫ್ ಒಂದು ಮರ್ಡ್ರ್ ಆದಮೇಲೆ ಆ ಕೇಸಲ್ಲಿ ಪೊಲೀಸರಿಗೆ ಸಿಗದೆ ತಗಲ್ ತಲೆಮರೆಸ್ಕೊಂಡಿದ್ದಾನೆ ಈಗ ಆ ಪ್ರಕರಣದ್ದು ಬಾಕಿ ಇನ್ವೆಸ್ಟಿಗೇಷನ್ ಏನಿದೆ ಕಂಟಿನ್ಯೂ ಆಗ್ತದೆ ಅದೇ ರೀತಿಯಲ್ಲಿ ಬಾಕಿ ಎಲ್ಲ ಕೇಸಸ್ಸಲ್ಲಿ ಟ್ರಯಲ್ ಸ್ಟಾರ್ಟ್ ಆಗ್ತದೆ ಎರಡು ಕೇಸಲ್ಲಿ ಏನು ಕನ್ವಿಕ್ಷನ್ ಆಗಿದೆ ಕನ್ವಿಕ್ಷನ್ ಸೆಂಟೆನ್ಸು ಕೂಡ ಸ್ಟಾರ್ಟ್ ಆಗ್ತದೆ ಥ್ಯಾಂಕ್ ಯು